ಮೂವತ್ತೆರಡು ವರ್ಷದ ಹಿಂದೆನೆ ಆದೇಶ ಆಗಿರೋದನ್ನ ಕಟ್ಟಬೇಕಂತ ಗ್ರಾಮ ಪಂಚಾಯಿತಿಯ ದಲಿತ ವರ್ಗದ ಹೆಣ್ಣು ಮಕ್ಕಳು ಮತ್ತೆ ಯುವಕರು ಮತ್ತೆ ಗ್ರಾಮಸ್ಥರು ಮತ್ತೆ ನಮ್ಮ ಸ- ಸಂಘಟನೆಯ ಮಿತ್ರರಾದ ಆ, ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಆ, ತಾಲೂಕ್ ತ- ತಾಲೂಕು ಮಟ್ಟದ ಪದಾಧಿಕಾರಿಗಳೆಲ್ಲ ಈ ಒಂದು ಧರಣಿಯಲ್ಲಿ ಭಾಗವಹಿಸಿದ್ದಾರೆ. ಕಾರಣ ಏನಂದ್ರೆ, ಇವತ್ತು ಸುಮಾರು ವಿ- ಹನ್ನೊಂದು ಹತ್ತು ದಿವಸದಿಂದನೂ ವಿಧ ವಿಧವಾದ ಹೋರಾಟಗಳನ್ನ ಮಾಡ್ಕೊಂಡ್ ಬಂದವ್ರೆ. ಸುಮಾರು ಆ, ತಾಲೂಕು ಮಟ್ಟದ ಪ- ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಮತ್ತೆ ಜಿಲ್ಲಾ ಪಂಚಾಯತ್ ಮಟ್ಟದ ಅಧಿಕಾರಿಗಳು, ಮತ್ತೆ ಶಾಸಕರು, ಕೆಲವೊಂದು ನಾಯಕರೆಲ್ಲ ಭೇಟಿ ಕೊಟ್ಟಿರ್ತಾರೆ. ಆದ್ರೂ ಸಹ ಈ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ. ಕಾರಣ ಏನಂದ್ರೆ ಒಂದೇ ಒಂದು ಮಾತು, ಇದು ನಾವು ದಲಿತ ವರ್ಗದವರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಮತ್ತೆ ಶೋಷಿತ ವರ್ಗದವರು ಅಂತ ಒಂದೇ ಒಂದು ಕಾರಣಕ್ಕೆ ಈ ಕಾರ್ಯಾಲಯನ ಆ ಜಾಗ ಆ ಭಾಗದಲ್ಲಿ ಕಟ್ಟಬೇಕಂತ ಮಲತಾಯಿ ಧೋರಣೆನ ತೋರಿಸ್ತಾ ಇದ್ದಾರೆ. ಆಮೇಲೆ ಮುಂದುವರೆದು ಇವತ್ತಿನ ದಿನ ಏನು ನಲವತ್ತೇಳರ ಸ ನಲವತ್ತೇಳರ ಸ್ವಾತಂತ್ರ್ಯ ಬಂದ್ಮೇಲೂ ಸಹ ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನ ರಚನೆ ಆದ್ರೂ ಸಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ, ಅಮೇರಿಕದಲ್ಲಿ ಬ್ಯಾರಿಸ್ಟರ್ ಲಾ ಓದಿ ಈ ದೇಶಕ್ಕೆ ಒಂದು ಸಂವಿಧಾನ ಕೊಟ್ರು, ಕಾನೂನು ಚೌಕಟ್ಟಿನಲ್ಲಿ ಎಷ್ಟೇ ಕಾನೂನುಗಳಿದ್ರೂ ಸಹ ದಲಿತರಿಗೆ ಎಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಇವತ್ತಿನ ದಿನ ಇಲ್ಲಿ ಕುತ್ಕೊಂಡಿರೋ ಜನಾನೇ ಸಾಕ್ಷಿ, ದಲಿತ ವರ್ಗದ ಜನಾನೇ ಸಾಕ್ಷಿ. ಇವತ್ತಿನ ದಿನ ಹನ್ನೊಂದನೇ ದಿನಕ್ಕೆ ಧರಣಿ ಕ- ಕಾಲಿಟ್ಟಿದೆ ಅಂದ್ರೆ ಇವತ್ತು ಎ- ದಲಿತರು ಎಲ್ಲಾದ್ರೂ ಸಾಯ್ಲಿ ಬಿಡ್ಲಿ ಏನಾದ್ರೂ ಮಾ- ಮಾಡ್ಕೊಳ್ಳಿ ಅನ್ನೋ ಒಂದು ಮನಸ್ಥಿತಿಗಳು ಇವತ್ತೂನು ಈ ಸಮಾಜದಲ್ಲಿ ಈ ಸುತ್ತಮುತ್ತಲು ಇದೆ ಅಂತ ಎಲ್ ಎಲ್ರಿಗೂ ಅನಿಸಿಕೆ ಇದೆ. ಯಾಕಂದ್ರೆ ನಾವು ಇವತ್ತಿನ ದಿನ ಏನಕ್ಕಂದ್ರೆ ಪ್ರತಿಯೊಬ್ರು ಬೀದಿ ಹೋರಾಟ ಅಂತ ಏನಕ್ಕೆ ಬರ್ತಾರಂದ್ರೆ, ಈ ಸ್ವಾತಂತ್ರ್ಯದ ಪೂರ್ವದಿಂದಾನು ಹಿಡಿದು ಸ್ವಾತಂತ್ರ್ಯ ಬಂದ್ಮೇಲೂ ದಲಿತರಿಗೆ ಎಲ್ಲಿ ನ್ಯಾಯ ಸಿಗದೆ ಇರೋದಕ್ಕಿಂತಾನು ಇಂಥ ಧರಣಿಗಳು ಸಾವಿರಾರು ನಡೆದೋಗ್ತಾ ಇದ್ದಾವೆ. ಆದ್ರೆ ಮೂವತ್ತು ವರ್ಷ ನಲವತ್ತು ವರ್ಷದಿಂದಾನು ಒಂದು ಕಾರ್ಯಾಲಯ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿದ್ದ ಕಾರ್ಯಾಲಯ ಅಲ್ಲಿ ಕಟ್ಟಬೇಕಾದ್ರೂ ಇದೇನ್ ಸರ್ಕಾರದಿಂದ ಕಟ್ಟೋ ಕಾರ್ಯಾಲಯ, ಇದೇನ್ ಜ ಜ ಜನಗಳಿಗಂತ ಕಟ್ಟೋ ಕಾರ್ಯಾಲಯ ಅನ್ನೋದಕ್ಕಿಂತನೂ ಸರ್ಕಾರದವ್ರು ಕಟ್ಟಬೇಕಾಗಿರೋದು, ಇನ್ನೇನ್ ಇವ್ರ ಕಟ್ಟಬೇಕು? ಅದಕ್ ಬಂದು ಇವ್ರ ಮನೆ ಮಠ ಎಲ್ಲಾ ಬಿಟ್ ಬಿಟ್ಬಿಟ್ ಬಂದು ಕೆಲ್ಸ ಕಾರ್ಯಗಳಿಂದ ಬಿ- ಬಿಟ್ಬಿಟ್ ಬಂದು ಹತ್ತು ದಿವಸದಿಂದ ಇಲ್ಲಿ ಹೋರಾಟ ಕುತ್ಕೊಂಡಿದ್ದಾರಂದ್ರೆ ಅವ್ರೇನ್ ಮನುಷ್ಯರ? ತಾಲೂಕ್ ಪಂಚಾಯತ್, ತಾಲೂಕ್ ಜಿಲ್ಲಾ ತಾಲೂಕ್ ಆಡಳಿತ ಮತ್ತು ಜಿ- ಜಿಲ್ಲಾ ಆಡಳಿತದಲ್ಲಿ ಏನ್ ಮನುಷ್ಯರಿದ್ದಾರ ಇಲ್ಲ ಬೇರೆ ಯಾರಾದ್ರೂ ಇದ್ದಾರ ಗೊತ್ತಿಲ್ಲ. ಅವರು ಮನುಷ್ಯರೇ ಇಲ್ಲ, ಅವರು ಬೇರೆ ಒಂದು ಅವರು ಏನೋ ದಲಿತ ವಿರೋಧಿಗಳೇನೋ ಅನ್ಸ್ತಾ ಇದೆ. ಈ ಇದ್ರಲ್ಲಿ ಏನೋ ಇಂಟಿಮೇಶನ್ ಕೊಡ್ಬೋದಾಗಿತ್ತು, ಏನೋ ಒಂದ್ ಮಾಡಿ ಸರ್, ಏನೋ ಇವ್- ಇವತ್ತೆಲ್ಲ ನಾಳೆ ಮಾಡ್ಕೊಡ್ತೀವೋ ಇಲ್ಲ ಅದೇ ಆದೇಶ ಆಗಿರೋದನ್ನ ಪರಿಶೀಲನೆ ಮಾಡಿ ಆ ಸ- ಸರ್ಕಾರದ ಗಮನಕ್ಕೆ ತಂದು ಏನೋ ಒಂದು ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳಿ ಪಾಪ ಇಲ್ಲಿರೋ ಜನಗಳನ್ನ ಇಲ್ಲಿ ಇರೋ ಜನಗಳಿಗೆ ಒಂದು ತಿಳುವಳಿಕೆ ಕೊಡ್ಬೋದಾಗತ್ತೆ. ಆದ್ರೆ ಹತ್ತು ದಿವಸದಿಂದ ಹನ್ನೊಂದು ದಿವಸ ಕಾಲಿಟ್ಟಾಗ ಬರೀ ಮೋಸ ಮಾಡ್ತಾ ಇದ್ದಾರೆ. ಎಲ್ಲಿ ನೋಡಿ ಈ ಜನಗಳನ್ನ ಕೂಡಿಸ್ಕೊಂಡು ಮೋಸ ಮಾಡ್ತಾ ಇದ್ದಾರೆ ಇಲ್ಲಿ. ಈ ಮೋಸ ಮಾಡ್ತಾ ಇರೋದ್ರಿಂದ ಯಾವುದೇ ಕೆಲ್ಸಗಳು ಆಗ ಆಗದೆ ಇರೋ ತರ ಇವ್ರು ತಡೆ ಹಿಡಿಬೇಕು. ಆದ್ರೆ ಇವತ್ತಿನ ದಿನ ನಾನು ಹೇಳೋ ನನ್ನ ಮಾತ್ ಮಾತು ಹೇಳೋದೇನಂದ್ರೆ, ಇವತ್ತು ಮುಂದಿನ ತಿಂಗಳು ಹದ್ನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ. ಆವತ್ತಿನ ದಿನ ನಾವು ಮಧುಗಿರಿ ಪಂಚಾಯತಿಯಲ್ಲೇ ಜನ್ಮದಿನನ ಯಾವ ತರ ಆಚರಣೆ ಮಾಡ್ತೀರಂದ್ರೆ, ಅಷ್ಟೊತ್ತಿಗೆ ನಮ್ಗೆ ಈ ಕಾರ್ಯಾಲಯ ದ- ಗ್ರಾಮ ಪಂಚಾಯತಿ ಕಾರ್ಯಾಲಯ ಕ- ಕಟ್ಟೋದಕ್ಕೆ ಆದೇಶ ಬಂದಿರ್ಬೇಕು. ಅಲ್ಲೇ ನಾವು ಅಂಬೇಡ್ಕರ್ ಜಯಂತಿನ ಮಾಡ್ಬೇಕು ಈ ಸಲ. ಅಲ್ಲಿವರೆಗೂ ಈ ಧರಣಿ ನಿಲ್ಲಲ್ಲ ಅಂತ ದಯವಿಟ್ಟು ಯಾರೋ ಎದ್ದೋಳ್ಬೇಡ್ರಿ. ಯಾವ ಧರಣಿನ ಮುಂದುವರಿಸಿ, ಮುಷ್ಕರ ಮಾಡಿ, ಪ್ರತಿಯೊಂದು ಮಾಡಿ, ಯಾವ ಸ್ವರೂಪ ಉಗ್ರ ಸ್ವರೂಪ ಆದ್ರೂ ತಾಳ್ಳಿ, ಪರವಾಗಿಲ್ಲ. ಅದೇನ್ ಮಾಡ್ಕೋತಾರ ಮಾಡ್ಕೊಳ್ಳಿ ಇವರೆಲ್ಲ ಸೇರ್ಕೊಂಡು. ಅಲ್ಲ, ಒಂದು ಸಣ್ಣದೇನ್ ಅವ್ರ ಆಸ್ತಿ ಪಾಸ್ತಿ ಕೇಳ್ತಾ ಇದೀವಾ? ಇಲ್ಲ ಸರ್ಕಾರದಲ್ಲಿ ಬಂದು ನಮ್ ಕಾರು ಬಂಗ್ಲೆ ಕಟ್ಸ್ಕೊಡಿ ಅಂತ ಕೇಳ್ತಾ ಇದೀವಾ? ಏನೋ ಆ ಗ್ರಾಮದಲ್ಲಿ ಒಂದು ಕಾರ್ಯಾಲಯ ಮಾಡ್ಕೊಡಿ ಸ್ವಾಮಿ, ದಲಿತರಿರೋ ಜಾಗ ನಮ್ಗೊಂದ್ ನ್ಯಾಯ ಮಾಡಿ ಅಂತ ಕೇಳ್ತಾ ಇದ್ರೆ ಇವತ್ತು ದಲಿತರನ್ನ ಎಲ್ಲಾ ಸೇರ್ಕೊಂಡು ಕಡ್ಗಡಿಸ್ತಾವ್ರೆ. ಅಲ್ಲಿಗೆ ಎಲ್ಲಿರೋದೇ ನ್ಯಾಯ? ನಾಲ್ಕು ಮೀಸಲು ಕ್ಷೇತ್ರ, ಅದು ಎಂ ಪಿ ಸೇರಿ ಐದನೇದೇನೋ ಇದು. ಇಷ್ಟು ಮೀಸಲು ಕ್ಷೇತ್ರ ಇದ್ಕೊಂಡು, ಬಹುಜನರು ಇದ್ಕೊಂಡು ನಮ್ಮ Mulbagal ತಾಲೂಕ್ನಲ್ಲಿ ಏನ್ ದುರ್ದೈವ ನೋಡ್ರಿ ಇದು. ಏನ್ ಗ್ರಾಚಾರ ರೀ ಬಂದು ಇವೆ ಹಿಂಗೆಲ್ಲ ಪಾಪ ತಾಯಂದ್ರ, ದಲಿತ ವರ್ಗದ ತಾಯಂದ್ರೆಲ್ಲ ಕುತ್ಕೊಂಡು ಮುಷ್ಕರ ಮಾಡ್ತಾ ಇದ್ದಾರೆ. ಇದು ಯಾರಿಗೂ ಗೊತ್ತಾಗ್ತಾ ಇಲ್ವಾ? ದಯವಿಟ್ಟು ಜಿಲ್ಲಾ ಮಟ್ಟದ ನಾಯಕರಿಗೆ ನಾವು ಮ- ಮನವಿ ಮಾಡೋದಿಷ್ಟೇ, ದಯವಿಟ್ಟು ಇದ್ರ ಈ ಈ ಬಂದು ಒಂದು ಈ ಸಂದರ್ಭ ನೋಡಿ ಸರ್, ನೋಡ್ಬಿಟ್ಟು ರಾಜಮಟ್ಟದ ರಾಜಮಟ್ಟಕ್ಕೆ ಆ ಅವ್ರ ಗಮನಕ್ಕೆ ತಂದು ದಯವಿಟ್ಟು ಇಲ್ಲಿ ಕಾರ್ಯಾಲಯ ನಿರ್ಮಾಣ ಮಾಡೋದಕ್ಕೆ ಅವಕಾಶ ಮಾಡ್ಕೊಡಿ. ತಾಲೂಕ್ ಪ- ತಾಲೂಕ್ ಜ ಮ- ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಆ- ಆದೇಶ ಮಾಡ ಮಾಡೋಂಗ್ ಮಾಡ್ಕೊಡಿ ಅಂತ ಈ ಸಂದರ್ಭದಲ್ಲಿ ಆ ಕೋಲಾರ ಜಿಲ್ಲೆಯ ಎಲ್ಲ ದಲಿತ ಮುಖಂಡರನ್ನ ನಾನು ಕೇಳ್ಕೊತೀನಿ. ಉದಯ್ ಕುಮಾರ್, ಆ, ಕರ್ನಾ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷ.
ನಿಮ್ಮ ಒಂದು ಬೆಂಬಲ ಸಂಪೂರ್ಣವಾಗಿರುತ್ತೆ ಸರ್.
ಹ, ನಮ್ಮ ಬೆಂಬಲ ಇದಕ್ಕಿದ್ದೇ ಇರುತ್ತೆ, ಸದಾ ಇರುತ್ತೆ ಸರ್.
ಎಲ್ಲಿವರೆಗೂ ಇರುತ್ತೆ?
ಈ ಕಾ- ಇದು ಆದೇಶ ಏನಾಗಿದೆ, ಆ ಕಾರ್ಯಾಲಯ ಕಟ್ಟೋವರೆಗೂನು ಆ ಕಾರ್ಯಾಲಯ ಸ್ಯಾಂಕ್ಷನ್ ಮಾಡಿ ಅದಕ್ಕೆ ಭೂಮಿ ಪೂಜೆ ನಡಿಬೇಕು. ಮತ್ತೆ ಇವಾಗ ಇವಾಗ ಏನ್ ಅವಾಗ ಹೇಳ್ದೆ ನಾನು, ಅಂಬೇಡ್ಕರ್ ಜಯಂತಿ ಹದ್ನಾಲ್ಕನೇ ತಾರೀಕು ಮುದಗಿರಿಯಲ್ಲಿ ಕಾರ್ಯಾಲಯ ಕಟ್ಟೋದ್ರ ಮುಖಾಂತರನೇ ನಡಿಬೇಕಂತ ಈ ಸಂದರ್ಭದಲ್ಲಿ ಹೇಳಿಕ್ ಇಷ್ಟಪಡ್ತೀನಿ.